ನವರಾತ್ರಿಯ ಈ ಪುಣ್ಯ ಸಂದರ್ಭದ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಶ್ರೀ ದುರ್ಗಾಂಬಿಕೆ ವೇಷಭೂಷಣಗಳು ಗಮನ ಸೆಳೆದವು. ನಂತರ ಮುದ್ದು ಮಕ್ಕಳಿಗೆ ಕಲಾವಿದರಾದ ವೀರಯ್ಯ ಸಂಕಿನಮಠ ಬಹುಮಾನ ವಿತರಣೆ ಮಾಡಿದರು.
की, ಶ್ರೀ ಆದಿಶಕ್ತಿ ಮಹಾರಾಜ್ ಕಿ.
ದ್ಯಾವಮ್ಮ ದೇವಿ ಮಾತಾ ಕಿ. ಬಿಡಾಲ ಯಾರಿವ? ಮಹಿಷಾಸುರ.
ಸವಣೂರು ತಾಲೂಕು ಹುರುಳಿಕುಪ್ಪಿ ಗ್ರಾಮದಲ್ಲಿ ನವರಾತ್ರಿಯ ಅಂಗವಾಗಿ ಶ್ರೀ ಗ್ರಾಮದೇವಿಯ ದೇವಸ್ಥಾನದಲ್ಲಿ ಗ್ರಾಮದೇವಿ ದೇವಸ್ಥಾನದಲ್ಲಿ ಶ್ರೀ ದೇವಿಯ ಮಹಾತ್ಮೆ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಗದಗಿನ ಶಾಸ್ತ್ರಿಗಳಾದ ಶ್ರೀ ವಿನಯ್ ಕುಮಾರ್ ಶಾಸ್ತ್ರಿಗಳ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಸಂಜೆ ಆದರೆ ಸಾಕು ಮಹಿಳೆಯರು ವಿವಿಧ ಧಾರಾವಾಹಿಗಳಿಗೆ ಮಾರು ಹೋಗಿದ್ದಾರೆ. ಆದರೆ ಗ್ರಾಮ ದೇವತೆಯ ಪುರಾಣ ಆರಿಸಲು ಆಗಮಿಸಿದ್ದು ಸಂತಸ ತಂದಿದೆ. ನಿಮ್ಮ ಜೀವನ ಪಾವನವಾಗಲು ಪುರಾಣ ಪ್ರವಚನದಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಅವಶ್ಯವಿದೆ ಎಂದು ತಿಳಿಸಿದರು.
ಬಿಡಾಲ ಬರ್ತಾ ಇದ್ದಾನೆ. ಬಿಡಾಲ ರಥವನ್ನ ಏರಿ ಬಾಣಗಳಿಂದ ಆ ತಾಯಿಯನ್ನ ಯುದ್ಧ ಮಾಡಬೇಕಂತ ತಿಳ್ಕೊಂಡು ಬಿಡಾಲ ಬರ್ತಾ ಇದ್ದ ರಣರಂಗಕ್ಕ. ಈ ಜಗತ್ತನ್ನ ಕಾಣದಂತೆ ಮಾಡ್ತೀನಿ ಅವ್ನು ಬಿಡಾಲ ಅಂತಾನ. ಈ ಜಗತ್ತನ್ನ ಕಾಣದಂತೆ ಮಾಡ್ತೀನಿ, ಈ ಸ್ತ್ರೀಯಳ ಪ್ರಾಣವನ್ನ ನಾನು ತಕೊಂಡೇ ಹೋಗ್ತೀನಿ, ದೇವಾನು ದೇವತೆಗಳನ್ನ ನಾನು ನಾಶ ಮಾಡ್ತೀನಿ, ಬ್ರಹ್ಮಾಂಡವನ್ನ ಹುಡಿ ಹುಡಿ ಮಾಡ್ತೀನಿ ಅಂದ. ಏನ್ ಹೇಳಲಿಲ್ಲ ಈ ಹೆಣ್ಣಿನ ಸೊಕ್ಕನ್ನ. ನಮ್ಮ ಚುಚ್ಚುರನನ್ನ ಈ ಹೆಣ್ಮಗಳು ಕೊಲೆ ಮಾಡಿದಳಲ್ಲ, ರಜಲೋಮ ರುದ್ರನ್ನ ಸಂಹಾರ ಮಾಡಿದಳಲ್ಲ ಈ ಹೆಣ್ಣು.
ಈ ಸಂದರ್ಭದಲ್ಲಿ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ಗವಾಯಿಗಳಾದ ಶ್ರೀ ಕುಮಾರಸ್ವಾಮಿ ಪುಣ್ಯಕೋಟಿ ಅವರ ಸಂಗಡಿಗರಿಂದ ಸಂಗೀತ ಕಾರ್ಯಕ್ರಮ ನೆರವೇರಿತು. ತಬಲವಾದನ ತಮ್ಮಣ್ಣ ಬಡಿಗೇರ, ಸಿದ್ದಲಿಂಗಯ್ಯ ಹಿರೇಮಠ, ಊರಿನ ಮುಖಂಡರುಗಳಾದ ಉಮೇಶ ದೊಡ್ಡಮನಿ, ಪೂರ್ವಚಾರಿ ಬಡಿಗೇರ, ಭರಮಣ್ಣ ವಯ್ಯಾಳಿ, ಉಡಚಪ್ಪ ಬಾರ್ಕಿ, ಮಂಜು ಬಡಿಗೇರ, ಆನಂದ ಬಡಿಗೇರ, ಬಸವರಾಜ ಇಂಗಳಗಿ, ಈರಣ್ಣ ತಂಬೆದಮನಿ, ಚಿದಂಬರ ಕುಲಕರ್ಣಿ, ಈರಣ್ಣ ಬಡಿಗೇರ, ಈರಣ್ಣ ಎಲಿಗಾರ, ಬಸಣ್ಣ ಬಡಿಗೇರ, ಚೆನ್ನಪ್ಪ ದೇವಗಿರಿ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು. Manjunath Pilli, 9 live news, Savanur.